ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಒಂದರ ಎರಡು ಮತ್ತು ಮೂರರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೀವಿ.
ಎರಡನೇ ಲೆಕ್ಕ, ಮೊದಲನೇ ಪದ ಎ ಸಾಮಾನ್ಯ ವ್ಯತ್ಯಾಸ ಡಿ ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ಎ is equal to ಹತ್ತು, ಅಂದರೆ ಮೊದಲನೇ ಪದ ಹತ್ತು, ಡಿ ಸಾಮಾನ್ಯ ವ್ಯತ್ಯಾಸ ಹತ್ತು ಅಂತ ಕೊಟ್ಟಿದ್ದಾರೆ. ಈಗ ಎ ಒನ್ ಏನಾಗಿರುತ್ತೆ, ಅದು ಎ ಒನ್ ಏನಾಗಿರುತ್ತೆ, ಯಾವಾಗಲೂ ಮೊದಲನೇ ಪದ ಎನೇ ಆಗಿರುತ್ತೆ, ಹಂಗಾಗಿ ಅದು ಹತ್ತು. ಇನ್ನು ಎ ಟು ಏನಾಗಿದೆ, ಎ ಟು ಅದು ಎ ಒನ್ನಿಗೆ ಡಿ ಅನ್ನು ಸೇರಿಸ್ಬೇಕಂದ್ರೆ ಸಾಮಾನ್ಯ ವ್ಯತ್ಯಾಸವನ್ನು ಸೇರಿಸ್ಬೇಕು. ಸೇರಿಸೋಣ. ಎ ಒನ್ ಅಂದರೆ ಏನು ಹತ್ತು, ಡಿ ಅಂದ್ರೇನು ಹತ್ತು. ಸೊ ಅಲ್ಲಿಗೆ ಹತ್ತು ಹತ್ತು ಇಪ್ಪತ್ತು, ಅಲ್ಲಿಗೆ ಎ ಟು ಏನು ಇಪ್ಪತ್ತು. ಇನ್ನು ಎ ತ್ರೀ, ಎ ತ್ರೀ ಅಂತಂದರೆ ಎ ಟುಗೆ ಡಿಯನ್ನು ಸೇರಿಸಿ ಅಂತ. ಎ ಟು ಅಂತಂದ್ರೆ ಏನು ಇಪ್ಪತ್ತು ಪ್ಲಸ್ ಡಿ ಅಂದ್ರೇನು ಹತ್ತು, ಅಲ್ಲಿಗೆ ಇದು ಮೂವತ್ತಾಯಿತು. Next A four, A four ಅಂತಂದರೆ A three plus D. A three ಅಂತಂದರೆ ಎಷ್ಟು ಮೂವತ್ತು, ಇಲ್ಲಿ ಬಂದಿದೆಯಲ್ಲ ಅದು, ಇದಕ್ಕೆ ಹತ್ತನ್ನು ಸೇರಿಸಿ, ಸೇರಿಸಿದ್ರೆ ಮೂವತ್ತು ಹತ್ತು ನಲವತ್ತು. ಹಾಗಾಗಿ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು ಯಾವುವು? ಮೊದಲನೇ ಪದ ಹತ್ತು, ಎರಡನೇ ಪದ ಇಪ್ಪತ್ತು, ಮೂರನೇ ಪದ ಮೂವತ್ತು, ನಾಲ್ಕನೇ ಪದ ನಲವತ್ತು ಆಗಿದೆ. ಇನ್ನು ಎರಡನೇದು A is equal to minus ಎರಡು, ಡಿ is equal to ಹತ್ತು ಅಂತ ಕೊಟ್ಟಿದ್ದಾರೆ. ಇದು ತುಂಬ ಸಿಂಪಲ್ಲು, ಯಾಕಂದರೆ ಡಿ ಸೊನ್ನೆ ಇರೋದ್ರಿಂದ ಎ ಒನ್ ಅಂತಂದರೆ ಅದು ಎ ಆಗಿರುತ್ತೆ, ಅದು ಎಷ್ಟು ಮೈನಸ್ ಎರಡು. ಇನ್ನು ಎ ಟು ಅಂತಂದರೆ ಎ ಒನ್ ಪ್ಲಸ್ ಡಿ ಅಂತ. ಎ ಒನ್ ಎಷ್ಟಿದೆ ಮೈನಸ್ ಎರಡು, ಡಿ ಎಷ್ಟಿದೆ ಸೊನ್ನೆ. ಸೊ ಹಂಗಾಗಿ ಸೊನ್ನೆಗೆ ಮೈನಸ್ ಎರಡನ್ನು ಕೂಡಿದ್ರೆ ಮೈನಸ್ ಎರಡೇ ಅಲ್ವಾ. ಇನ್ನು ಎ ತ್ರೀ ಅಂದರೆ ಎ ಟು ಪ್ಲಸ್ ಡಿ ಅಂತ. ಇಲ್ಲಿ ಎ ಟು ಅಂತಂದರೆ ಏನು, ಎ ಟು ಅಂತಂದ್ರೂ ಸಹ ಮೈನಸ್ ಎರಡೇ, ಡಿ ಅಂದರೆ ಸೊನ್ನೆ ಕೂಡೋದು, ಅಲ್ಲಿಗೆ ಸೊನ್ನೆ ಕೂಡಿದ್ರೆ ಮೈನಸ್ ಎರಡೇ ಬರುತ್ತೆ. ಇನ್ನು ಎ ಫೋರ್, ಎ ಫೋರ್ ಅಂತಂದರೆ ಏನು ಎ ತ್ರೀ ಪ್ಲಸ್ ಡಿ ಅಂತ. ಎ ತ್ರೀ ಅಂತಂದರೆ ಅದು ಸಹ ಮೈನಸ್ ಎರಡೇ, ಡಿ ಅಂದರೆ ಸೊನ್ನೆ ಕೂಡೋಣ, ಅಲ್ಲಿಗೆ ಸೊನ್ನೆಗೆ ಮೈನಸ್ ಎರಡು ಕೂಡಿದ್ರೆ ಮೈನಸ್ ಎರಡೇ ಬರುತ್ತೆ. ಹಾಗಾಗಿ ಸಮಾಂತರ ಶ್ರೇಣಿಯ ನಾಲ್ಕು ಏನಾಗಿರುತ್ತೆ ಮೈನಸ್ ಎರಡು ಕಮ ಮೈನಸ್ ಎರಡು ಮೈನಸ್ ಎರಡು ಮೈನಸ್ ಎರಡೇ ಆಗಿದ್ದಾವೆ ಅಂತ. ಇನ್ನು ಮೂರನೇದು ಎ is equal to ನಾಲ್ಕು, D is equal to minus ಮೂರು ಅಂತೇಳಿ. ಇಲ್ಲಿ ಎ ಒನ್ ಏನಾಗಿದೆ ನಾಲ್ಕಾಗಿದೆ, ಎ ಟು ಏನಾಗಿದೆ ಎ ಒನ್ ಪ್ಲಸ್ ಡಿ ಅಂತ. ಡಿ ಅಂದ್ರೇನು, ಎ ಒನ್ ಅಂದರೆ ನಾಲ್ಕು, ಡಿ ಅಂತಂದರೆ ಮೈನಸ್ ಮೂರು, ಅಲ್ಲಿಗೆ ನಾಲ್ಕರಲ್ಲಿ ಮೂರು ಹೋದರೆ ಒಂದು. ನೆಕ್ಸ್ಟ್ ಎ ತ್ರೀ ಅಂದರೆ ಎ ಟು ಪ್ಲಸ್ ಡಿ ಅಂತ. ಎ ಟು ಅಂತಂದ್ರೇನು ಒನ್ನು, ಡಿ ಅಂದ್ರೇನು ಮೈನಸ್ ಮೂರು, ಅಲ್ಲಿಗೆ ಮೈನಸ್ ಮೂರರಲ್ಲಿ ಒಂದು ಹೋದರೆ ಮೈನಸ್ ಎರಡು. Next A four, A four ಅಂತಂದರೆ ಎ ತ್ರೀ ಪ್ಲಸ್ ಡಿ ಅಂತ. ಎ ತ್ರೀ ಅಂತಂದರೆ ಏನು ಮೈನಸ್ ಟು, ನೆಕ್ಸ್ಟ್ ಡಿ ಅಂದ್ರೇನು ಮೈನಸ್ ಮೂರು, ಅಲ್ಲಿ ಮೈನಸ್ ಎರಡು ಮೈನಸ್ ಮೂರು ಕೂಡಿದ್ರೆ ಮೈನಸ್ ಐದು ಬರುತ್ತೆ. ಹಾಗಾಗಿ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳೇನು ನಾಲ್ಕು ಕಮ ಒಂದು ಕಮ ಎರಡು ಮತ್ತು ಮೈನಸ್ ಎರಡು ಕಮ ಮೈನಸ್ ಐದು ಆಗಿದ್ದಾವೆ.
ಇನ್ನು ನಾಲ್ಕನೇ ಲೆಕ್ಕ A is equal to minus ಒಂದು, D is equal to one by two ಅಂತ, ಅರ್ಧ ಅಂತ, ಡಿ ಅಂದರೆ ಅರ್ಧ. ಈಗ ಏನು ಮಾಡೋಣ, ಎ ಒನ್ ಏನಾಗಿರುತ್ತೆ ಅದು ಎಗೆ ಸಮನಾಗಿರುತ್ತೆ, ಅಂದರೆ ಮೈನಸ್ ಒಂದು. ಇನ್ನು ಎ ಟು ಏನಾಗಿದೆ, ಎ ಒನ್ ಪ್ಲಸ್ ಡಿ ಅಂತ. ಎ ಒನ್ ಅಂದ್ರೇನು ಮೈನಸ್ ಒಂದು, ಡಿ ಅಂದ್ರೇನು ಅರ್ಧ. ನೋಡಿ ಇದು ಸಿಂಪಲ್, ಅರ್ಧದಲ್ಲಿ ಒಂದು ಹೋದರೆ ಅಥವಾ ಒಂದರಲ್ಲಿ ಅರ್ಧ ಹೋದರೆ, ಈಗ ಒಂದರಲ್ಲಿ ಅರ್ಧ ಹೋದರೆ ಎಷ್ಟು ಉಳಿಯುತ್ತೆ ಹೇಳ್ರಿ, ಅರ್ಧ ಉಳಿಯುತ್ತೆ. ಎಂಥ ಅರ್ಧ? ದೊಡ್ಡ ಸಂಖ್ಯೆ ಯಾವುದು? ಒಂದು, ಒಂದ್ರ ಪಕ್ಕ ಮೈನಸ್ ಇದೆ, ಹಂಗಾಗಿ ಮೈನಸ್ ಅರ್ಧ ಉಳಿಯುತ್ತೆ, ಹೌದಾ? Next A three A two plus D ಅಂತ. ಎ ಟು ಅಂದ್ರೇನು ಮೈನಸ್ ಅರ್ಧ ಪ್ಲಸ್ ಡಿ ಅಂದರೆ ಅರ್ಧ, ಒನ್ ಬೈ ಟು. ಸೊ ನೋಡಿ ಅರ್ಧ ಅರ್ಧ ಕೂಡಿದ್ರೆ ಪ್ಲಸ್ ಅರ್ಧ ಮೈನಸ್ ಅರ್ಧ ಕೂಡಿದ್ರೆ ಸೊನ್ನೆ ಬರುತ್ತಲ್ವಾ. Next A four, A four ಏನು A three plus D, A three ಏನು ಸೊನ್ನೆ, ಡಿ ಅಂದ್ರೇನು ಅರ್ಧ. ಸೊ ಅಲ್ಲಿಗೆ ಮತ್ತೆ ಏಕೇನು ಅರ್ಧ ಬಂತು. ಸೊ ಹಾಗಾಗಿ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು, ಮೊದಲನೇದು ಮೈನಸ್ ಒಂದು, ಆಮೇಲೆ ಮೈನಸ್ ಅರ್ಧ, ಆಮೇಲೆ ಸೊನ್ನೆ, ಆಮೇಲೆ ಪ್ಲಸ್ ಅರ್ಧ. ಇನ್ನು ಐದನೇ ಲೆಕ್ಕ A is equal to minus ಒಂದು ಪಾಯಿಂಟ್ ಎರಡು ಐದು, ಡಿ is equal to ಇದು ಮೈನಸ್, ಇದು ಮೈನಸ್ ಸೊನ್ನೆ ಪಾಯಿಂಟ್ ಎರಡು ಐದು ಅಂತ. ಹಂಗಾಗಿ ಇಲ್ಲಿ ಎ ಒನ್ ಏನಾಗಿರುತ್ತೆ ಅದು ಏನೇ ಆಗಿರುತ್ತೆ ಮೈನಸ್ ಒಂದು ಪಾಯಿಂಟ್ ಎರಡು ಐದು. ಇನ್ನು A two is equal to A one plus D, A one ಅಂತಂದರೆ ಮೈನಸ್ ಒಂದು ಪಾಯಿಂಟ್ ಎರಡು ಐದು, ಡಿ ಅಂದರೆ ಅದು ಮೈನಸ್ ಸೊನ್ನೆ ಪಾಯಿಂಟ್ ಎರಡು ಐದು. ನೋಡಿ ಒಂದು ಕಾಲು ಮತ್ತು ಕಾಲು ಕೂಡಿದ್ರೆ ಅಲ್ಲಿಗೆ ಒಂದೂವರೆ, ಒಂದು ಪಾಯಿಂಟ್ ಐದು ಸೊನ್ನೆ ಎಂಥದ್ದು ಮೈನಸ್ಸು. ಇನ್ನು A three is equal to A two plus D ಅಂತ. ಎ ಟು ಅಂತಂದರೆ ಮೈನಸ್ ಒಂದು ಪಾಯಿಂಟ್ ಐದು ಸೊನ್ನೆ ಮೈನಸ್ ಡಿ ಅಂದರೆ ಸೊನ್ನೆ ಪಾಯಿಂಟ್ ಎರಡು ಐದು, ಹೌದಾ? ಆ ಒಂದೂವರೆಗೆ ಕಾಲನ್ನು ಕೂಡಿದ್ರೆ ಎಷ್ಟಾಗುತ್ತೆ, ಮೈನಸ್ ಒಂದು ಪಾಯಿಂಟ್ ಏಳು ಐದು ಬರುತ್ತೆ. Next A four is equal to A three plus D, A three ಅಂದ್ರೇನು ಮೈನಸ್ ಒಂದು ಪಾಯಿಂಟ್ ಏಳು ಐದು ಮೈನಸ್ ಸೊನ್ನೆ ಪಾಯಿಂಟ್ ಎರಡು ಐದು ಡಿ ಅಂದರೆ ಅಲ್ಲಿಗೆ ಒಂದು ಮುಕ್ಕಾಲು ಮತ್ತು ಕಾಲು ಕೂಡಿದ್ರೆ ಎರಡು ಬರುತ್ತೆ, ಎಂಥ ಎರಡು ಮೈನಸ್ ಟು. ಸೊ ಇವು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳು. ಮೊದಲನೇ ಪದ ಯಾವುದು? ಮೈನಸ್ ಒಂದು ಪಾಯಿಂಟ್ ಎರಡು ಐದು, ಎರಡನೇದು ಮೈನಸ್ ಒಂದು ಪಾಯಿಂಟ್ ಐದು ಸೊನ್ನೆ ಕಮ ನೆಕ್ಸ್ಟ್ ಮೂರನೇದು ಮೈನಸ್ ಒಂದು ಪಾಯಿಂಟ್ ಏಳು ಐದು, ನೆಕ್ಸ್ಟ್ ಕೊನೆಯದಾಗಿ ಮೈನಸ್ ಎರಡು ಪಾಯಿಂಟ್ ಸೊನ್ನೆ ಅಥವಾ ಮೈನಸ್ ಎರಡು ಅಂತ ಬರೆದು ಮುಗಿಯುತ್ತಿವು ಸಮಾಂತರ ಶ್ರೇಣಿಯ ಮೊದಲು ನಾಲ್ಕು ಪದಗಳು. ಮೂರನೇ ಲೆಕ್ಕ, ಈ ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂದನೇದು ಮೂರು ಕಮ ಒಂದು ಕಮ ಮೈನಸ್ ಒಂದು ಕಮ ಮೈನಸ್ ಮೂರು ಅಂತ. ಇಲ್ಲಿ ಮೊದಲನೇ ಪದ ಕೇಳಿದರೆ ಮೊದಲನೇ ಪದ ಎ is equal to ಏನಿದೆ ಇಲ್ಲಿ ಯಾವ್ದಿರುತ್ತೋ ಮೊದಲನೇ ಪದ ಅದೇ ಎ is equal to ಮೂರು. ಇನ್ನು ನಮಗೆ ಡಿ ಬೇಕು. ಡಿ ಬೇಕು ಅಂತಂದಾಗ ಡಿ ಏನಾಗಿರುತ್ತೆ? A two minus A one. ಇಲ್ಲಿ ಎ ಟು ಅಂತಂದರೆ ಏನು? ಎರಡನೇ ಪದ, ಅದು ಯಾವುದದು? ಒಂದು, ಮೈನಸ್ ಎ ಒನ್ ಅಂತಂದರೆ ಮೂರು. ಅಲ್ಲಿಗೆ ಏನಾಗುತ್ತೆ? D is equal to minus two ಆಗುತ್ತೆ. So therefore A is equal to ಮೂರು, D is equal to minus two ಆಗಿದೆ. ಇದು ಮೊದಲನೇ ಲೆಕ್ಕಕ್ಕೆ ಉತ್ತರ.
ಇನ್ನು ಎರಡನೇ ಲೆಕ್ಕ ಮೈನಸ್ ಐದು ಕಮ ಮೈನಸ್ ಒಂದು ಕಮ ಮೂರು ಕಮ ಏಳು ಅಂತಿದೆ. ಇಲ್ಲಿ ಮೊದಲನೇ ಪದ A is equal to minus ಐದು ಆಗಿರುತ್ತೆ. ಇನ್ನು D is equal to A two minus A one. D ಅಂದರೆ ಎ ಟು ಅಂತಂದರೆ ಮೈನಸ್ ಒಂದು, ಮೈನಸ್ ಆಫ್ ಮೈನಸ್ ಐದು ಎ ಒನ್ನು, ಹೌದಾ? ಸೊ ಆಗ ಈಗೇನಾಗುತ್ತೆ, D is equal to minus ಒಂದು, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಐದು, ಡಿ is equal to ನೋಡಿ ಐದರಲ್ಲಿ ಒಂದು ಹೋದರೆ ನಾಲ್ಕು, ಎಂತ ನಾಲ್ಕು ಪ್ಲಸ್ ನಾಲ್ಕು, ಅಲ್ಲಿಗೆ A is equal to minus ಐದು, ಡಿ is equal to ನಾಲ್ಕು, ಇದ್ರ ಉತ್ತರ ಆಗಿದೆ. ಇನ್ನು ಮೂರನೇ ಲೆಕ್ಕ ಒಂದು ಬೈ ಎರಡು ಕಮ ಒಂದು ಬೈ ಎರಡು ಕಮ ಒಂದು ಬೈ ಎರಡು ಕಮ ಒಂದು ಬೈ ಎರಡು ಅಂತಿದೆ. ಎ is equal to ಎಷ್ಟಾಗಿದೆ, ಮೊದಲನೇ ಪದ ಒಂದು ಬೈ ಎರಡು. ಇನ್ನು D is equal to A two minus A one, A two ಅಂದರೆ ಇದೆ, ಅಲ್ಲಿಗೆ ಡಿ is equal to ಅರ್ಧ ಮೈನಸ್ ಅರ್ಧ, ಅರ್ಧದಲ್ಲಿ ಅರ್ಧ ಹೋದರೆ ಸೊನ್ನೆ. ಸೊ ಹಾಗಾಗಿ ಎ is equal to ಅರ್ಧ, ಡಿ is equal to ಸೊನ್ನೆ, ಇದರ ಉತ್ತರ. ಇನ್ನು ನಾಲ್ಕನೇ ಲೆಕ್ಕ ಸೊನ್ನೆ ಪಾಯಿಂಟ್ ಆರು ಕಮ ಒಂದು ಪಾಯಿಂಟ್ ಏಳು ಕಮ ಎರಡು ಪಾಯಿಂಟ್ ಎಂಟು ಕಮ ಮೂರು ಪಾಯಿಂಟ್ ಒಂಬತ್ತು ಅಂತ ಇದೆ. ಇಲ್ಲಿ ಮೊದಲನೇ ಪದ ಏನಾಗಿರುತ್ತೆ, ಅದು ಫಸ್ಟಿಗೆ ಇರ್ತಕ್ಕಂಥದ್ದು ಸೊನ್ನೆ ಪಾಯಿಂಟ್ ಆರು ಆಗಿರುತ್ತೆ. ಇನ್ನು D is equal to A two minus A one ಆಗಿರುತ್ತೆ, ಹೌದಾ? D is equal to A two ಅಂತಂದರೆ ಒಂದು ಪಾಯಿಂಟ್ ಏಳು ಮೈನಸ್ ಸೊನ್ನೆ ಪಾಯಿಂಟ್ ಆರು, ಹೌದಾ? ಈಗ ಈ ಕಡೆ ನೋಡಿ ಒಂದು ಪಾಯಿಂಟ್ ಏಳರಲ್ಲಿ ಸೊನ್ನೆ ಪಾಯಿಂಟ್ ಆರನ್ನು ಕಳೆದಾಗ ಅಲ್ವಾ, ಏಳರಲ್ಲಿ ಆರು ಹೋದರೆ ಒಂದು, ಕರೆಕ್ಟಾ? ನೆಕ್ಸ್ಟು ಪಾಯಿಂಟ್ ಇದೆ, ಪಾಯಿಂಟ್ ಒಂದು ಪಾಯಿಂಟ್ ಒಂದು, ಅಲ್ಲಿ ಡಿ is equal to ಒಂದು ಪಾಯಿಂಟ್ ಒಂದು. ಹಾಗಾಗಿ ಎ is equal to ಸೊನ್ನೆ ಪಾಯಿಂಟ್ ಆರು ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ is equal to ಒಂದು ಪಾಯಿಂಟ್ ಒಂದು ಆಗಿರುತ್ತೆ.